ನಮಸ್ತೆ ಎಲ್ರಿಗೂ, Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಂದು ವಿಶೇಷವಾಗಿರುವಂಥ Paddu ಮತ್ತು ದೋಸೆಯನ್ನು ಮಾಡಿ ತೋರಿಸಲಿದ್ದೇನೆ. ಜೋಳ ತೊಗೊಂಡಿದ್ದೆ ನಾನು, ರೊಟ್ಟಿ ಮಾಡ್ತಾರಲ್ವ ಆ ಜೋಳವನ್ನು ತೊಗೊಂಡಿದ್ದೀನಿ. 2 ಕಪ್ ಜೋಳವನ್ನು ಬೆಳಗ್ಗೆ ನೆನೆಸಿದ್ದೀನಿ. ಅದಕ್ಕೆ ತಕ್ಕಷ್ಟು ಉದ್ದಿನಬೇಳೆ ಕೂಡ ಹಾಕಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಸೇರಿಸ್ಕೊಂಡು ನೆನೆ ಇಟ್ಟು ರಾತ್ರಿ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಈ ಥರ ದೋಸೆ ಹಿಟ್ಟಿನ ರೀತಿಯಲ್ಲಿ ಅಥವಾ Paddu ಮಾಡಲಿಕ್ಕೆ ಬರುವ ರೀತಿಯಲ್ಲಿ ಎರಡೂ ರೀತಿಯಲ್ಲಿ ಅದನ್ನು ತಯಾರು ಮಾಡಿ ಇಟ್ಕೊಂಡಿದ್ದೆ. ಮಾರನೇ ದಿನ ಬೆಳಗ್ಗೆ ನೋಡಿದರೆ ಚೆನ್ನಾಗಿ ನೀವು ಸಾಮಾನ್ಯವಾಗಿ ಅಕ್ಕಿಯನ್ನು ನೆನೆಸಿ ಹೇಗೆ ದೋಸೆ ಮಾಡ್ತೀರಲ್ವ ಅದೇ ಥರ ಇದು ಕೂಡ ತುಂಬ ಉಬ್ಬಿ ಬಂದಿತ್ತು, ಚೆನ್ನಾಗಿ ಉಬ್ಕೊಂಡಿತ್ತು. ದೋಸೆ ಮಾಡಲಿಕ್ಕೆ ಅದಕ್ಕೆ ಚೆನ್ನಾಗಿ ಸೌಟಲ್ಲಿ ಚೆನ್ನಾಗಿ ಕೈಯಾಡಿಸ್ತಾ ಅದಕ್ಕೊಂದಿಷ್ಟು ಚಟ್ನಿಯನ್ನು ರೆಡಿ ಮಾಡಿಕೊಂಡೆ. ಕೊಬ್ಬರಿ, ಒಂದಿಷ್ಟು ಹುರ್ಗಡ್ಡೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಬೆಳ್ಳುಳ್ಳಿಯನ್ನು ಸಹ ಹಾಕ್ಕೊಂಡು ಚಟ್ನಿ ರೆಡಿ ಮಾಡಿಕೊಂಡೆ. ತಿನ್ನಲಿಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಚಟ್ನಿ ಏನೋ ರೆಡಿ ಆಯಿತು. ಮಾರನೇ ದಿನ ಬೆಳಿಗ್ಗೆ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ, ಇಲ್ಲಿದೆಯಲ್ಲ ನಾನು ಎಣ್ಣೆ ಹಾಕ್ತಿದ್ದೆ, ಈ ಬಾಟ್ಲು ಆನ್ಲೈನಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಈ ಥರ Paddu ಮಾಡಲಿಕ್ಕೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಬೀಳುತ್ತೆ. ಇದು ಹಂಚು ಚೆನ್ನಾಗಿ ಕಾದಿತ್ತು, ಹಾಗಾಗಿ ದೋಸೆ ಹಿಟ್ಟನ್ನು ಹಂಚಿಗೆ ಹಾಕಿ ಅದ್ರ ದೋಸೆ ಹಂಚಿಗೆ ಹಾಕಿ ದೋಸೆಯನ್ನು ಹುಯ್ತಾ ಇದ್ದಲ್ಲಿ. ದೋಸೆ ಹಿಟ್ಟಿಗೆ ಸೇಮ್ ಪಡ್ಡಿನ ಹಿಟ್ಟಿಗೂ ಸ್ವಲ್ಪ ಏನು ವ್ಯತ್ಯಾಸ ಇರುತ್ತೆ ಅಷ್ಟೇ, ಎರಡೂ ಒಂದೇ ಥರದಲ್ಲಿ ಬರೋದು. ಅಂದರೆ ಜಾಸ್ತಿ ನುಚ್ಚ ರೀತಿಯಲ್ಲಿ ಅದನ್ನು ತುರ್ಕೊಂಡಿದ್ದಿಲ್ಲ. ಹಂಚು ಬಳಸಬೇಕಾದ್ರೆ ಕಬ್ಬಿಣದ ಹಂಚನ್ನೇ ಬಳಸ್ಕೊಳ್ಳಿ, ಅಥವಾ ಇಂಡಾಲಿಯಂ ಹಂಚು ಬರುತ್ತೆ ಅದನ್ನು ಬಳಸ್ಕೊಳ್ಳಿ. ಇದು ನಾನ್ ಸ್ಟಿಕ್ ತವ ಎಲ್ಲ ಬಳಸಿದ್ರೆ ಕೆಲವೊಂದು ಸಾರಿ ಚುಚ್ಚುಗದಿಂದ ತೆಗಿಬೇಕಾದ್ರೆ ಅದ್ರ ಮೇಲೆ ಒಂದು ಪೇಂಟ್ ಎದ್ದು ಬಿಡುತ್ತೆ. Paddu ಹಾಕಿದ ನಂತರ ಅದ್ರ ಮೇಲೆ ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನಾನು ತೆಗೆದೆ. ಮೊದಲು ಸಾರಿ ಹಂಚು ಜಾಸ್ತಿ ಕಾದ್ಬಿಟ್ಟಿತ್ತು, ಹಾಗಾಗಿ Paddu ಸ್ವಲ್ಪ ಹೊತ್ತಿದಂಗೆ ಆಯಿತು. ಇರಲಿ ನೋಡೋಣ ಅಂಥೇಳಿ ಸೆಕೆಂಡ್ ಟೈಮ್ಗೆ ಚೆನ್ನಾಗಿ ಬರ್ಬೋದು ಅಂಥೇಳಿ ಅದನ್ನು ತೆಗೆದು ಬಿಟ್ಟೆ. ಲೋ ಫ್ಲೇಮ್ ನೋಡಿ, ಇವಾಗ ಸೆಕೆಂಡ್ ಟೈಮ್ ಹಾಕ್ತಾಯಿದ್ದೀನಿ. ಇವಾಗ ಹಂಚು ಕಾದಿತ್ತು. ಇವಾಗ ಫ್ಲೇಮನ್ನು ಕಡಿಮೆ ಮಾಡಿಕೊಂಡೆ, ತುಂಬ ಕಡಿಮೆ ಮಾಡಿಕೊಂಡೆ. ನೋಡಿ ಇಲ್ಲಿ ತೋರಿಸ್ತೀನಲ್ಲ ಈ ಬಾಟ್ಲು. ನಾನು ಇನ್ನೊಂದು ಒಲೆಯ ಮೇಲೆ ದೋಸೆ ಹಂಚನ್ನು ಸಹ ಕಾಯಕ್ಕೆ ಇಟ್ಬಿಟ್ಟು ರೆಡಿ ಮಾಡಿದೆ. ಅಂದರೆ Paddu ಮತ್ತು ದೋಸೆ ಎರಡೂ ಕೂಡ ಬರುತ್ತೆ ಇದರಲ್ಲಿ ಅಂಥೇಳಿ. ಸಾಮಾನ್ಯವಾಗಿ ಅಕ್ಕಿ ಬಳಸ್ತೀವಿ ನಾವು ಹೆಚ್ಚಾಗಿ, ಜೋಳದ ಹಿಟ್ಟಲ್ಲೇ ರೊಟ್ಟಿ ಮಾಡ್ತೀವಿ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ, ಬೀದರ್, ಗುಲ್ಬರ್ಗ, ನಾರ್ತ್ ಸೈಡಲ್ಲೆಲ್ಲ ರೊಟ್ಟಿ ಫೇಮಸ್ ಇದೆ. ಅದೇ ರೊಟ್ಟಿ ಬದಲಾಗಿ ಈ ಥರ Paddu, ದೋಸೆ ಮತ್ತು ಇಡ್ಲಿನೂ ಕೂಡ ಮಾಡ್ಬೋದು ಅಂಥೇಳಿ ನಾನಿವತ್ತು ನಿಮಗೆ ಪಡ್ಡು ಮಾಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ದೋಸೆ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಜೊತೆಗೆ ರೊಟ್ಟಿ ಜೊತೆಗೆ ತಾಲಿಪಟ್ಟು ಕೂಡ ಮಾಡ್ತೀವಿ. ನೋಡಿ, ಈಗ ಸೆಕೆಂಡ್ ಟೈಮ್ ಹಾಕಿದ್ನಲ್ಲ, ತುಂಬ ಕಡಿಮೆ ಫ್ಲೇಮ್ ಇಟ್ಕೊಂಡು ಹಾಕಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅಷ್ಟೇ ನಿಧಾನವಾಗಿ ಫ್ಲೇಮ್ ಇಟ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿ, ನೀವು ಅಕ್ಕಿ ಪಡ್ಡನ್ನು ಹೇಗೆ ಮಾಡ್ತೀರೋ ಅದೇ ಥರನೇ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ತಿನ್ನಲಿಕ್ಕೂ ಕೂಡ ತುಂಬ ರುಚಿಕರವಾಗಿತ್ತು. ಮತ್ತು ಜೋಳ ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಂತ ಹೇಳ್ತೀವಿ. ನೋಡಿ, ಒಂದು ಗಾದೆನೂ ಕೂಡ ಇದೆ, ಜೋಳ ತಿಂದವನು ತೋಳ ಅಂಥೇಳಿ. ಹೇಗೆ ರಾಗಿ ತಿಂದವನು ನಿರೋಗಿ ಅಂತಿದೆಯೋ ಹಾಗೆ ಜೋಳ ತಿಂದವನು ತೋಳ ಅಂಥೇಳಿ ಕರೀತಾರೆ. ನಾನಿಲ್ಲೊಂದು ಸಣ್ಣ ಈರುಳ್ಳಿಗೆ ಫೋರ್ಕನ್ನು ಚುಚ್ಬಿಟ್ಟು ಎಣ್ಣೆ ಸವರ್ಲಿಕ್ಕೆ ಹಂಚಿಗೆ ಬಳಸ್ಕೊಂಡಿದ್ದೆ. ದೋಸೆನ ಹಾಕಿ ತೋರಿಸ್ತೀನಿ ಹಾಗೆ ನೋಡಿ. ದೋಸೆನೂ ಸಹ ನೀಟಾಗಿ ಬಂದಿತ್ತು. ಎಲ್ಲೂ ಕೂಡ ಹಂಚು ಇಟ್ಕೊಳ್ಳಿಲ್ಲ, ಯಾಕೆಂದರೆ ಹಂಚು ಚೆನ್ನಾಗಿ ಕಾದಿತ್ತು. ಸ್ವಲ್ಪ ಎಣ್ಣೆ ಸವರಿ ಹಾಕಿದರೆ ನೀಟಾಗಿ ಬರುತ್ತೆ. ಇದು ಪಡ್ಡು ಕೂಡ ಹಾಗೆ ಆಗ್ತಾ ಇರುತ್ತೆ. ಎಮರ್ಜೆನ್ಸಿ ಇದ್ದಾಗ ಒಂದು ಕಡೆ ಪಡ್ಡು ಮತ್ತು ಒಂದು ಕಡೆ ದೋಸೆ ಎರಡನ್ನು ಕೂಡ ಅಲ್ಲಿ ನಾವು ಮಾಡ್ಬೋದು. ರುಚಿ ರುಚಿಯಾಗಿ ತಿನ್ನೋದು ಕೂಡ ಸರಿ ಹೋಗುತ್ತೆ. ಈಗ ದೋಸೆನೂ ಕೂಡ ರೆಡಿಯಾಗಿದೆ. ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಚಟ್ನಿ ಹಾಕಿ ತಿಂತಾಯಿದ್ರೆ ಆಹಾ ಹಾ ಹಾ, ಏನು ಬಾಯಿಗೆ ರುಚಿ ಅಂದ್ರೋ ರುಚಿ. ಹಾಗೆ ನನ್ನ ಮಗಳಿಗೆ ಇದನ್ನು ಹಾಕಿ ತೋರಿಸಿದೆ. ಅವಳು ಅಪ್ಪ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ದು. ನೀವು ಈ ರೀತಿ ಬೇರೆ ಬೇರೆ ಆಗಿರುವಂಥ ಒಂದಿಷ್ಟು ವಿಶೇಷ ಅಡುಗೆಯನ್ನು ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದು ಮಾಡಿ ನೋಡಿ, ನೀವು ಕೂಡ ಹೇಗೆ ರುಚಿ ಇತ್ತು ಅಂತದ್ದು ಕೂಡ ತಿಳಿಸಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.
ಶ್ರಾವಣಿ, Paddu ದೋಸೆ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಯಾವುದು ಗೊತ್ತಾ ಇದು? ಜೋಳದ ಹಿಟ್ಟು ಬರುತ್ತಲ್ವಾ, ಅದರದ್ದು ದೋಸೆ ಮತ್ತು ಪಡ್ಡು ಮಾಡಿ.